ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನು ಯಾರಾದ್ರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತು ಫ್ರೈಡೇ. ಆ್ಯಕ್ಚುಲಿ ಇವತ್ತು ನಮ್ಮ ಮನೇಲಿ ಬೇಗ ಬೇಗ ಪೂಜೆ ಆಯಿತು. ನಾನು ಒಂದು ಫೈವ್ ತರ್ಟಿಗೆ ಎದ್ದಿದ್ದೆ. ಐದುವರೆಗೆ ಎದ್ದು ಪೂಜೆ ಎಲ್ಲ ಮುಗಿಸಿ ಆಮೇಲೆ ಇವತ್ತು ದೇವಸ್ಥಾನಕ್ಕೆ ಹೋಗಿದ್ವಿ. ನಾನು ನನ್ನ ಫ್ರೆಂಡು ಇಬ್ಬರೂ ಇಲ್ಲೇನೆ ಪಕ್ಕದಲ್ಲೇ ಒಂದು ಅಮ್ಮನವ್ರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಪೂಜೆ ಮಾಡಿಕೊಂಡು ಅದರದ್ದೇ ಕುಂಕುಮ, ಹಾಗೆಯೇ ಅವರು ನಮಗೆ ದೇವಸ್ಥಾನದಲ್ಲಿ ಬಳೆ ಕೊಟ್ಟರು. ತುಂಬ ಚೆನ್ನಾಗಿ. ಇವತ್ತು ಅಮಾವಾಸ್ಯೆ ಅಲ್ವಾ, ಸೊ ಎಳ್ಳು ಅಮಾವಾಸ್ಯೆ, ಹಂಗಾಗಿ ಬೆಳಿಗ್ಗೆನೆ ಹೋಗೋಣ ಅಂತ ನೆನ್ನೆನೆ ಮಾತಾಡ್ಕೊಂಡಿದ್ವಿ. ಸ್ವಲ್ಪ ಬೇಗ ಬೇಗ ಎಲ್ಲ ಎದ್ದು ಕೆಲಸ ಮುಗಿಸ್ಕೊಳ್ಳಿ ಹೋಗೋಣ ಅಂತ ಹೋಗಿ ಎಲ್ಲ ಮುಗಿಸ್ಕೊಂಡು ಇವಾಗ ಬಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂದರೆ, ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಮೊದಲಿಗೆ ಹೇಳ್ಬಿಡ್ತೀನಿ. ಇದು ರಾಯರ್ದು ಇವತ್ತಿಗೆ ಐದು ವಾರ ಆಯಿತು. ಐದನೇ ವಾರ ನಂದು ಮುಗೀತು. ಪ್ರತಿ ಗುರುವಾರನೂ ಐದು ವಾರದಿಂದ ಪೂಜೆ ಮಾಡ್ತಾ ಇದ್ವಿ. ಸೊ ಇವತ್ತಿಗೆ ನನ್ನ ಐದು ವಾರ. ಸೊ ಅದಕ್ಕೆ ಇವತ್ತು ತೆಂಗಿನಕಾಯಿನ ತೆಗ್ದಿದ್ದೀನಿ. ತೆಗ್ದೆಲ್ಲ ಇಟ್ಟಿದ್ದಾಯ್ತು. ಸಾಯಂಕಾಲ ಇದು ಮಾಡೋಣ, ಪ್ರಸಾದ ಏನಾದರೂ ಮಾಡೋಣ ಅಂತ. ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಕೇಳ್ತಾನೆ ಇದ್ದೀರಾ. ಆ್ಯಕ್ಚುಲಿ ನನಗೆ ಸಾರಿ ಸ್ವಲ್ಪ ಶೀತ ಆದಂಗಾಗಿದೆ ನನಗೆ. ನಿನ್ನೆ ಒಂದಿಬ್ಬರು ಮೂರು ಜನ ಕಮೆಂಟ್ ಮಾಡಿದರು. ಅವರು ನಾವು ಇವತ್ತಿಂದ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀವಿ, ಮಾಡ್ಬೋದಾ? ಆಮೇಲೆ ಯಾರೋ ಒಬ್ಬರು ಪ್ರೆಗ್ನೆಂಟ್ ಇವರು ಸಿಸ್ಟರ್ ನನಗೆ ಕಮೆಂಟ್ ಮಾಡಿದರು, ನಾನು ಪ್ರೆಗ್ನೆಂಟ್ ಇದ್ದೀನಿ, ಮಾಡ್ಬೋದಾ? ನಾನು ಪೂಜೆ ಮಾಡ್ತಾ ಇರೋದು ನನಗೆ ಹೆಲ್ತಿ ಆಗಿರೋ ಮಗು ಆಗಲಿ ಅಂತ ನಾನು ಇದನ್ನು ಪೂಜೆ ಮಾಡ್ತಾ ಇದ್ದೀನಿ, ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ಮಾಡ್ಬೋದು, ಮಾಡಿ. ಇದರಲ್ಲಿ ಯಾವುದೇ ರೀತಿ ಆಮೇಲೆ ಉಪವಾಸ ಮಾಡೋಕ್ಕಾಗಲ್ಲ, ಏನು ಮಾಡಲಿ ಅಂತ ಕೇಳಿದರು. ಯಾವುದೇ ರೀತಿಯ ಉಪವಾಸ ವ್ರತ ಏನು ಮಾಡೋಂಗಿಲ್ಲ. ಗುರುವಾರ ನೀವು ಇದನ್ನು ಮಾಡ್ತಾ ಇದ್ದೀರಾ ಅಂದರೆ ಯಾವುದೇ ಕಾರಣಕ್ಕೂ ನಾನ್ ವೆಜ್ ಮಾತ್ರ ತಿನ್ನಬಾರ್ದು. ತುಂಬ ಜನ ಕೇಳ್ತಾನೆ ಇದ್ದೀರಾ, ಗುರುವಾರ ಒಂದಿನ ಮಾತ್ರ ನಾನ್ ವೆಜ್ ಬಿಡೋಕ್ಕಾಗಲ್ಲ, ಏನು ಮಾಡ ತಿನ್ಬೋದಾ ಅಂತ. ದಯವಿಟ್ಟು ತಿನ್ನಬೇಡಿ. ನೀವು ಈ ಥರ ಪೂಜೆ ಮಾಡ್ತೀರಾ ಅಂದರೆ ನಾನ್ ವೆಜ್ನ ತಿನ್ನೋದನ್ನ ಬಿಟ್ಟರೇನೆ ಒಳ್ಳೆಯದು. ಸೊ ಗುರುವಾರ ಬೇರೆ ದಿನ ತಿನ್ಕೊಳ್ಳಿ, ನಿಮ್ಮ ಇಷ್ಟ ಅದು. ಗುರುವಾರ ಈ ಥರ ತೆಂಗಿನಕಾಯಿ ಸಂಕಲ್ಪ ಮಾಡಿ ಪೂಜೆ ಮಾಡ್ತಿದ್ದೀವಿ ಅಂದರೆ ಇದನ್ನು ನೀವು ನಾನ್ ವೆಜ್ನ ತಿನ್ನೋದು ಬೇಡ ಫ್ರೆಂಡ್ಸ್. ಸೊ ಅದು ಸೊ ಆಮೇಲೆ ನನಗೆ ಇನ್ನೊಬ್ಬರು ಕಮೆಂಟ್ ಮಾಡಿದರು, ಅವರು ಬೆಳಿಗ್ಗೆನೆ ಇವತ್ತಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸಿಸ್ಟರ್, ಆದರೆ ನಾನು ಬೆಳಿಗ್ಗೆನೆ ಕಾಯಿ ತೆಂಗಿನಕಾಯಿನ ಇಟ್ಟು ಸಂಕಲ್ಪ ಮಾಡಿ ಪೂಜೆ ಮಾಡಿದೆ, ಸಾಯಂಕಾಲ ಆಗೋದ್ರೊಳಗೆ ನನಗೆ ಕಾಯಿ ಸೀಳ್ಬಿಟ್ಟಿದೆ, ಏನು ಮಾಡೋದು, ಇದರಿಂದ ಏನಾದರೂ ಪ್ರಾಬ್ಲಮ್ ಆಗತ್ತಾ ಅಂತ.
ಕೆಲವೊಮ್ಮೆ ಏನಾಗತ್ತೆ ಅಂದರೆ, ಇವಾಗ ಸಿಕ್ಕಾಪಟ್ಟೆ ಚಳಿ ಇದೆ, ಮತ್ತು ಬಿಸಿಲು ಹಂಗೆ ಇದೆ. ಸೊ ಬಿಸಿಲಿಗೆ ತೆಂಗಿನಕಾಯಿ ಕೆಲವೊಂದು ತುಂಬ ಅಂದರೆ ಬಲ್ತಿರೋ ಕಾಯಿ ಅಂತೀವಲ್ವ, ಕಪ್ಪು ಕಾಯಿ ತಗೊಂಡಾಗ ಅದ್ರದ್ದು ನಾವು ಮೇಲ್ಗಡೆ ಸಿಪ್ ಇದನ್ನೆಲ್ಲ ಜುಂಗೆಲ್ಲ ತೆಗಿತೀವಲ್ವ, ಜುಂಗೆಲ್ಲ ತೆಗೆದ ಮೇಲೆ ಕೆಲವೊಮ್ಮೆ ಆ ಥರ ಸೀಳ್ ಬಿಡುತ್ತೆ. ಮನೇಲಿ ಸುಮ್ಮನೆ ಇಟ್ಟಿದ್ರು ಸೀಳ್ ಬಿಡುತ್ತೆ. ಅದಕ್ಕೋಸ್ಕರ ಭಯ ಪಡೋದೆಲ್ಲ ಬೇಡ. ನಾನು ಅವ್ರಿಗೆ ರಿಪ್ಲೈನೂ ಕೂಡ ಮಾಡಿದ್ದೀನಿ. ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ, ಸೊ ಅದಕ್ಕೋಸ್ಕರ ಭಯ ಪಡೋದೆಲ್ಲ ಏನು ಬೇಡ. ಕೆಲವೊಮ್ಮೆ ಆ ಥರ ಆಗಿರುತ್ತೆ. ನಾವು ಯಾವಾಗ್ಲೂ ಅಷ್ಟೇ ಭಕ್ತಿಯಿಂದ ಮಾಡಿದ್ರೆ ರಾಯರಿಗೆ ತುಂಬ ಇಷ್ಟ ಆಗತ್ತಂತೆ. ಆಡಂಬರ ಆಗಲಿ, ಸೊ ಅವ್ರಿಗೆ ಅಷ್ಟೊಂದು ಅಭಿಷೇಕ, ಆಡಂಬರ, ಹೂವು, ಅದು ಎಲ್ಲದಕ್ಕಿಂತ ಮೇಯ್ನಾಗಿ ಬೇಕಾಗಿರೋದು ಭಕ್ತಿ. ಭಕ್ತಿಯಿಂದ ಒಂದು ತುಳಸಿ ದಳ ಇಟ್ಟು ರಾಯರಿಗೆ ಪೂಜೆ ಮಾಡಿದ್ರೆ ಸಾಕು, ಅವ್ರು ನಿಜವಾಗ್ಲೂ ಅದನ್ನೆಲ್ಲ ಒಸ್ ಒಪ್ಪಿಸ್ಕೊಳ್ತಾರೆ. ಆ ಭಕ್ತಿ ಇದ್ರೆ ಸಾಕು ನಮಗೆ, ತುಂಬ ಕನ್ಫ್ಯೂಷನ್ಸ್ ಎಲ್ಲ ಏನು ಬೇಡ. ಸೊ ಅದಕ್ಕೆ ನಾನು ಅವರಿಗೆ ಮೆಸೇಜ್ ಕೂಡ ಮಾಡಿದ್ದೆ, ಅವರಿಗೆ ಭಯ ಪಡೋದೆಲ್ಲ ಬೇಡ, ಏನೂ ಆಗಲ್ಲ. ನೀವು ಆದರೆ ಸೀಳ್ ಬಿಟ್ಟಿರೋ ಕಾಯಿನ ಇಡೋದು ಬೇಡ, ವಾಪಸ್ ತೆಗೆದುಬಿಡಿ. ಇವತ್ತು ತೆಗೆದು ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾ ಮುಂದಿನ ವಾರ ಮತ್ತೆ ತಪ್ಪಾಯ್ತು ಅಂತ ಕೇಳಿಕೊಂಡು ಏನಾದರೂ ಮನಸ್ಸಲ್ಲಿ ಏನಾದ್ರು ಅಂದ್ಕೊಂಡು ಕೆಟ್ಟದ್ದೆಲ್ಲ ಯೋಚನೆ ಮಾಡ್ಕೊಂಡು ಮಾಡಿದ್ರು ಕೆಲವೊಮ್ಮೆ ಆ ಥರ ಆಗತ್ತೆ. ರಾಯರು ತುಂಬ ಸೂಕ್ಷ್ಮೆ. ಸೊ ಹಾಗಾಗಿ ಆ ಥರ ಆಗಕ್ಕೆ ಚಾನ್ಸ್ ಇರುತ್ತೆ. ಯಾವುದೇ ಕಾರಣಕ್ಕೂ ಭಯ ಪಡೋದೆಲ್ಲ ಏನು ಬೇಡ. ಆ ಸೀಳ್ ಬಿಟ್ಟಿರೋ ಕಾಯಿನ ಇಡೋದು ಬೇಡ. ಮುಂದಿನ ವಾರ ನೆಕ್ಸ್ಟ್ ವೀಕು ಬೇರೆ ಕಾಯಿನ ತಗೊಂಡು, ಆಮೇಲೆ ನಿಮ್ಗೆ ಆ ಥರ ಸೀಳ್ ಬಿಡತ್ತೆ ಅನ್ನೋ ಭಯ ಇದ್ರೆ ಕಾಯ್ದು ಜುಮ್ನ ಜಾಸ್ತಿ ಕೀಳೋದು ಬೇಡ, ಸ್ವಲ್ಪ ಜುಮ್ಗಿರ್ಲಿ, ಏನೂ ಆಗಲ್ಲ. ಆ ಜುಮ್ಗಿರೋ ಥರನೇ ಕಾಯಿನ ಸಾರಿ ಜುಮ್ಗಿರೋ ಥರನೇ ಕಾಯಿನ ಇಟ್ಟು ಅದಕ್ಕೆ ಸಂಕಲ್ಪ ಮಾಡಿ ಐದು ವಾರ ಪೂಜೆ ಮಾಡಿ, ಏನೂ ಆಗಲ್ಲ, ಒಳ್ಳೇದಾಗತ್ತೆ. ಸೊ ಹಾಗಾಗಿ ತುಂಬ ಜನಕ್ಕೆ ಡೌಟ್ಸ್ ಇತ್ತು, ಎಷ್ಟೊಂದು ಜನ ಕೇಳ್ತಾ ಇದ್ರಿ. ಅದು ನೀವು ನೋಡ್ಬೋದು, ನಾನು ಈ ತೆಂಗಿನಕಾಯಿನ ಇಟ್ಟು ಐದು ವಾರ ಆಯಿತು. ನಿಜ ತೋರಿಸ್ತೀನಿ ಬೇಕಂದ್ರೆ. ನಾನು ಇಲ್ಲಿ ಬಾಲ್ಕನಿನಲ್ಲಿ ಒಂದಷ್ಟು ತೆಂಗಿನಕಾಯಿನ ಇಟ್ಕೊಂಡಿದ್ದೀನಿ. ಒಂದು ಟೂ ಡೇಸ್ ಆದರೆ ಸಾಕು, ಅದೆಲ್ಲ ಸೀಳ್ಬಿಟ್ಟಿರುತ್ತೆ ಗಾಳಿಗೆ ಮತ್ತೆ ಇದಕ್ಕೆ ಆಚೆ ಕಡೆ. ಆದರೆ ಅದೇ ಥರ ಸೇಮ್ ಈ ಥರ ಕಾಯಿ ನೋಡಿ, ಈ ಕಾಯಿನ ತೆಗ್ದಿದ್ದೀನಿ ನಾನು ರಾಯರ ಹತ್ರ ಇಂದ ಇವತ್ತು ತೆಗ್ದೆ. ಅಂದರೆ ಇವತ್ತಿಗೆ ನಂದು ನಿನ್ನೆಗೆ ಐದು ವಾರ ಮುಗ್ದೋಯ್ತು. ಆ ಮುಗ್ದಿದ್ದ ದಿನನೇ ತೆಗಿಬಾರ್ದು, ನಾಳೆ ನೆಕ್ಸ್ಟ್ ಡೇ ತೆಗೀರಿ ಅಂತ ಹೇಳಿದ್ದೆ ಅಲ್ವಾ. ಇವತ್ತು ಶುಕ್ರವಾರ, ಹಂಗಾಗಿ ಇವತ್ತು ಏನಾದರೂ ಸ್ವೀಟ್ ಮಾಡೋಣ ಅಂತ ಇವತ್ತು ಪೂಜೆ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಈ ತೆಂಗಿನಕಾಯಿನ ತಗೊಂಡಿದ್ದೀನಿ. ಇದನ್ನ ಒಡೆದು ಪೂಜೆ ಮಾಡ್ತೀನಿ. ಒಂದು ಚೂರು ಎಲ್ಲಾದ್ರೂ ಒಂಚೂರು ಸೀಳ್ಬಿಟ್ಟಿದ್ಯಾ ನೋಡಿ, ಕಾಣಿಸ್ತಾ ಇದೆಯಾ? ಎಲ್ಲೂ ಒಂಚೂರು ಸೀಳ್ಬಿಟ್ಟಿಲ್ಲ, ಅಷ್ಟು ಚೆನ್ನಾಗಿದೆ ಕಾಯಿ. ಅದೇನೇ ಹೇಳಲ್ವಾ, ಭಕ್ತಿ ಇದ್ರೆ ಸಾಕು, ಒಳ್ಳೆ ಮನಸ್ಸಿಂದ ಪೂಜೆ ಮಾಡಿ, ನಿರ್ಮಲವಾದ ಮನಸ್ಸಿಂದ ಪೂಜೆ ಮಾಡಿ, ನಂಬಿಕೆ ಇರಬೇಕು. ಅಯ್ಯೋ ಇವ್ರು ಯಾವುದೋ ಒಂದು ಹೇಳ್ತಿದ್ದಾರೆ ಅದಕ್ಕೋಸ್ಕರ ಮಾಡ್ಬೇಕಾ ಹಾಗೆ ಹೀಗೆ ಅಂತ ದಯವಿಟ್ಟು ಅದನ್ನ ತಿರಸ್ಕಾರ ಮಾಡಬೇಡಿ. ನಾವು ರಾಯರನ್ನ ನಂಬಿದ್ರೆ ನಮ್ಗೆ ನಿಜವಾಗ್ಲೂ ಒಳ್ಳೇದು ಮಾಡೇ ಮಾಡ್ತಾರೆ, ಯಾವ್ದಾರ ಮುಖಾಂತರ. ಸೊ ಇಂಥದ್ದಕ್ಕೆ ಅಂತ ಹೇಳಕ್ಕಾಗಲ್ಲ, ಯಾವ್ದಾದ್ರೂ ಮುಖಾಂತರ ಒಳ್ಳೇದಾಗೆ ಆಗತ್ತೆ. ಆಮೇಲೆ ತುಂಬ ಜನಕ್ಕೆ ಡೌಟ್ ಇದ್ದಿದ್ದು, ಚೀಟಿನ ಏನು ಮಾಡೋದು ಅಂತ. ಸೊ ನೀವು ಅದು ತೆಗ್ದಿದ್ದಾದಮೇಲೆ ಚೀಟಿನ ಏನು ಮಾಡಬೇಕು ಅಂದರೆ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ನಾನು ಈ ಚೀಟಿನಲ್ಲಿ ಬರೆದಿರೋ ಅಂಥದ್ದು ಆಗಿದೆಯಾ? ಆಗಿದ್ರೆ ಐದು ವಾರದೊಳಗೆ ನೀವು ಅಂದ್ಕೊಂಡಿದ್ದಾಗಿದ್ರೆ ಒಳ್ಳೆಯದು. ಆಗಿಲ್ಲ ಅಂದರೆ ನಿಮ್ಮ ಹತ್ರನೇ ಇದನ್ನು ಜೋಪಾನವಾಗಿ ಇಟ್ಕೊಳ್ಳಿ, ಪರ್ಸಲ್ಲಿ ಇಲ್ಲಾಂದರೆ ಎಲ್ಲಾದರೂ ಒಂದು ಕಡೆ, ಇದನ್ನು ದೇವ್ರ ಮನೆಯಲ್ಲಿ ಎಲ್ಲಾದರೂ ಒಂದು ಕಡೆ ಜೋಪಾನವಾಗಿ ಇಟ್ಕೊಳ್ಳಿ. ಪ್ರತಿ ಸತಿ ಇದನ್ನು ನೋಡ್ತಾ ಇರಿ. ನೋಡ್ದಾಗ್ಲೂ ರಾಯರ ಹತ್ರ ಕೇಳ್ಕೊಳ್ತಾ ಇರಿ, ನಾನು ಚೀಟಿ ಬರ್ದಿಟ್ಟು ಪೂಜೆ ಮಾಡಿದೆ ಆದರೂ ಆಗಿಲ್ಲ ಯಾಕೆ ಅಂತ. ಆಗಿದ್ರೆ ಒಳ್ಳೇದು, ತುಂಬ ಒಳ್ಳೇದು. ಆಗಿಲ್ಲ ಅಂದರೆ ಇದನ್ನ ನಿಮ್ಮ ಹತ್ರನೇ ಜೋಪಾನವಾಗಿ ಇಟ್ಕೊಳ್ಳಿ. ರಾಯರು ಖಂಡಿತವಾಗ್ಲೂ ಇದಕ್ಕೆ ಒಳ್ಳೇದು ಮಾಡೇ ಮಾಡ್ತಾರೆ. ಸೊ ಅದಕ್ಕೋಸ್ಕರ ತುಂಬ ಜನ ಕೇಳ್ತಾ ಇದ್ರಿ. ಆಮೇಲೆ ಇನ್ನೊಂದಷ್ಟು ಜನ ಕಮೆಂಟ್ ಮಾಡಿದ್ರು, ಬೆಳಿಗ್ಗೆ ಪೂಜೆ ಮಾಡಿದ್ರೆ ಒಳ್ಳೇದಾ, ಸಾಯಂಕಾಲ ಮಾಡಿದ್ರೆ ಒಳ್ಳೇದಾ ಅಂತ. ಆ್ಯಕ್ಚುಲಿ ಬೆಳಿಗ್ಗೆ ಮಾಡಿದ್ರೂ ಒಳ್ಳೇದು. ನಿಮ್ಗೆ ಅಕಸ್ಮಾತ್ ಏನಾದರೂ ಜಾಬ್ಗೆ ಹೋಗೋರಿದ್ದು, ಕೆಲ್ಸಕ್ಕೆ ಹೋಗೋರು, ಸೊ ಏನೋ ಆಗಿಲ್ಲ ಬೆಳಿಗ್ಗೆ ಅನ್ನೋರು ಸಾಯಂಕಾಲ ಮುಸ್ಸಂಜೆಲೂ ಮಾಡ್ಬೋದು. ಗೋಧೂಳಿ ಲಗ್ನದಲ್ಲಿ ಒಂದು ಆರು ಗಂಟೆ ಆರೂವರೆ ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ಒಳ್ಳೇದು. ಮಾಡಿ ಸ ಮೊದಲನೇ ದಿನ ಸಂಕಲ್ಪ ಮಾಡಿ ಪೂಜೆ ಮಾಡಿ ಇಟ್ಬಿಡಿ. ಸೊ ಬೆಳಿಗ್ಗೆ ಒಂದಿನ ಫ್ರೀ ಮಾಡಿಕೊಂಡು ಬೆಳಿಗ್ಗೆ ಪೂಜೆ ಮಾಡಿ ಇಟ್ಟು. ಗುರುವಾರ ಗುರುವಾರನೇ ಮಾಡಬೇಕಾ ಅಂತ ಕೇಳಿದರೆ, ಹೌದು, ರಾಯರಿಗೋಸ್ಕರ ನಾವು ಪೂಜೆ ಮಾಡ್ತಾ ಇರೋದು, ರಾಯರನ್ನ ಸಂಕಲ್ಪ ಮಾಡಿ ನೆನೆಸ್ಕೊಂಡು, ಹಾಗಾಗಿ ಗುರುವಾರನೇ ಮಾಡಬೇಕು, ಬೇರೆ ದಿನ ಬೇಡ. ಆಮೇಲೆ ಇನ್ನೊಂದಷ್ಟು ಜನ ಕೇಳಿದ್ರಿ, ಬೆಳಿಗ್ಗೆ ಪೂಜೆ ಮಾಡಿ ತೆಂಗಿನಕಾಯಿ ಇಟ್ಟು ಬೆಳಿಗ್ಗೆ ಪೂಜೆ ಮಾಡಿ ಸಾಯಂಕಾಲ ನಾನ್ ವೆಜ್ ತಿನ್ಬೋದಾ? ನನಗೆ ಆ ಕಮೆಂಟ್ ನೋಡಿ ನಿಜವಾಗ್ಲೂ ಅನಿಸ್ತಾ ಇತ್ತು, ಯಪ್ಪ ಏನೆಲ್ಲ ಕೇಳ್ತಾರೆ ಅಂತ. ಪೂಜೆ ಮಾಡಿದ್ದೀವಿ ಈಗ ಫ್ರೆಂಡ್ಸ್, ಅದನ್ನು ಸಾಯಂಕಾಲ ಮಾಡಿದ್ರೇನು ಬೆಳಿಗ್ಗೆ ಮಾಡಿದ್ರೇನು, ಒಂದಿನ ಜಸ್ಟ್ ಒಂದಿನ ನಿಮ್ಮ ನಿಮ್ಮ ಕೈಯಲ್ಲಿ ನಾನ್ ವೆಜ್ ತಿಂದೇ ಇರೋಕ್ಕಾಗಲ್ವಾ? ಸೊ ಆ ಥರ ನೀವೇನಾದರೂ ತಿನ್ನಲೇಬೇಕು, ನಮ್ಮ ಕೈಯಲ್ಲಿ ಇರೋಕ್ಕಾಗಲ್ಲ ಅನ್ನೋರು ದಯವಿಟ್ಟು ಇದನ್ನು ಮಾಡೋದಕ್ಕೆ ಹೋಗಬೇಡಿ. ಅದರಲ್ಲೂ ಗುರುವಾರ ರಾಯರಿಗೆ ನೀವು ಸಂಕಲ್ಪ ಮಾಡಿ ನಾನ್ ವೆಜ್ ತಿನ್ನೋದೇ ಬಿಟ್ಬಿಡಿ. ಎಷ್ಟು ಒಳ್ಳೇದು ಮಾಡ್ತಾರೆ ರಾಯರು, ನಿಮ್ಗೆ ಎಷ್ಟು ಒಲಿತಾರೆ ಅಂತ ಅದು ಹೇಳಕ್ ಅಸಾಧ್ಯ. ರಾಯರ ಭಕ್ತರಿಗೆ ಮಾತ್ರ ಗೊತ್ತು ರಾಯರ ಬಗ್ಗೆ. ನಿಜವಾಗ್ಲೂ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅವ್ರ ಮಹಿಮೆ ಎಂಥದ್ದು ಅದನ್ನ ಹಾಂ ಅದೇನೋ ಹೇಳ್ತಾರಲ್ಲ, ಅನ್ಭೋಗಿಸ್ದವ್ರಿಗೆ ಗೊತ್ತು ಅಂತ. ಸೊ ಆ ಥರ ಅವ್ರಿಗೆ ಎಷ್ಟು ಪವಾಡಗಳಾಗತ್ತೆ. ನಮಗೆ ತುಂಬ ಕಿರಿಕಿರಿ, ತುಂಬ ಜಗಳ, ತುಂಬ ಮನೆಯಲ್ಲಿ ಒಂಥರ ಹಿಂಸೆ ಆಗ್ತಾ ಇರುತ್ತೆ. ಏನಾದರೂ ಹುಷಾರಿಲ್ಲ ಅಂದಾಗ ಒಂದೆರಡು ರಾಯರ ಅಕ್ಷತೆನ ತಗೊಳ್ಳಿ. ನೀವು ಯಾವುದೇ ಮಠಕ್ಕೆ ಹೋಗಿ ತಗೊಂಬಂದು ಇಟ್ಕೊಂಡಿರಿ, ಎರಡೇ ಎರಡು ಅಕ್ಷತೆ ತಗೊಂಡು ತಲೆ ಮೇಲೆ ಇಟ್ಕೊಳ್ಳಿ. ಮಕ್ಳಿಗಾದ್ರೆ ಬಾಯಿಗೆ ಹಾಕಿ, ಎಷ್ಟು ಬೇಗ ಹುಷಾರಾಗ್ತಾರೆ. ಇಲ್ಲ ಎಷ್ಟು ಬೇಗ ನಿಮ್ಗೆ ಇರೋ ಅಂಥ ಭಯ ಆಗಿರ್ಬೋದು. ಕೆಲವೊಮ್ಮೆ ನನಗೆ ಸಾರಿ ನಿದ್ದೆ ಬರ್ತಾ ಇರಲ್ಲ ಒಂದೊಂದು ಟೈಮು, ಏನೋ ಒಂಥರ ಭಯ ಅನ್ಸೋದು, ಮನೆಯೊಳಗೆ ಒಂಥರ ಕಸಿವಿಸಿ ಅನಿಸ್ತಾ ಇರುತ್ತೆ, ಏನೇನೋ ಬ ತಲೆ ಮೈಂಡಲ್ಲಿ ಯೋಚನೆ ಬರ್ತಾ ಇರುತ್ತೆ. ಸೊ ಏನಾಗುತ್ತೋ ಏನಾಗುತ್ತೋ ಅನ್ನೋ ಭಯದಲ್ಲಿ ಇರ್ತೀನಿ. ಅಂಥ ಟೈಮಲ್ಲಿ ಹೋಗಿ ಕೈ ಕಾಲೆಲ್ಲ ತೊಳ್ಕೊಂಡು ಹೋಗಿ ಮ ರಾಯರ್ದು ಒಂದೆರಡು ಅಕ್ಷತೆ ತಗೊಂಡು ತಲೆ ಮೇಲೆ ಇಟ್ಕೊಂಡು ಒಂದು ಐದು ನಿಮಿಷ ಸುಮ್ಮನೆ ಒಂದು ಕಡೆ ಕುತ್ಕೊಂಡ್ಬಿಡ್ತೀನಿ. ಆಮೇಲೆ ಹತ್ತು ನಿಮಿಷ ಬಿಟ್ಟು ನೋಡಿದ್ರೆ ನನಗೇನು ಆಗೇ ಇಲ್ವೇನೋ ಅನ್ನೋ ಥರ ಫೀಲ್ ಆಗುತ್ತೆ. ಅಷ್ಟು ಪವಾಡ ಇದೆ ನಿಜವಾಗ್ಲೂ. ನಾನು ಅದನ್ನೆಲ್ಲ ಬಿಲೀವ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ತುಂಬ ಒಳ್ಳೆಯದು, ಮಾಡಿ. ಯಾರೆಲ್ಲ ಸಂಕಲ್ಪ ಮಾಡಿ ಪೂಜೆ ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ, ಮಾಡಿ. ಪ್ರತಿ ಗುರುದಷ್ಟು ಜನ ಸೊ ಇನ್ನೊಂದಷ್ಟು ಜನ ಕೇಳ್ತಾ ಇದ್ರಿ, ನಮ್ಮನೇಲಿ ಪೀರಿಯಡ್ಸ್ ಎಲ್ಲ ಆದಾಗ ನನ್ನ ಹಸ್ಬೆಂಡ್ ಮಾಡಲ್ಲ, ಏನು ಮಾಡೋದು ಅಂತ. ನಿಮ್ಮ ಹತ್ರ ನಿಮ್ಮ ಮನೇಲಿ ಮಕ್ಕಳಿದ್ರೆ ಮಾಡಿಸ್ಬೋದು, ಮಕ್ಳಿಗೆ ಜಸ್ಟ್ ಒಂದು ಪೂಜೆ ಮಾಡೋಕ್ಕೆ ಹೇಳಿದ್ರೆ ಸಾಕು. ಆಮೇಲೆ ತುಪ್ಪದಾರತಿ ಮಾಡಲೇಬೇಕಾ ಅಂತಲೂ ಕಮೆಂಟ್ ಮಾಡಿದ್ರೆ, ತುಪ್ಪದಾರತಿ ಮಾಡಲೇಬೇಕು ಅಂತ ಅಲ್ಲ, ಮಾಡಿದ್ರೆ ತುಂಬ ಒಳ್ಳೆಯದು. ರಾಯರಿಗೆ ತುಂಬ ಪ್ರಿಯವಾಗಿರುವಂಥದ್ದು ತುಪ್ಪದಾರತಿ. ಹಾಗೆಯೇ ತುಳಸಿ ಆಗಿರೋದ್ರಿಂದ ತುಳಸಿ ಇಟ್ಟು ಒಂದೆರಡು ಅಕ್ಷತೆ ಇಟ್ಟು ತೆಂಗಿನಕಾಯಿ ಮೇಲೆ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ತೆಂಗಿನಕಾಯಿನ ತೆಗ್ದಿದ್ದಾದ್ಮೇಲೆ ನಿಮಗೇನು ಸ್ವೀಟ್ ಆದರೂ ಮಾಡ್ಕೊಳ್ಳಿ. ಅಕ್ಕಿ ಇಟ್ಟಿದ್ದೀವಲ್ಲ, ಅದ್ರದ್ದು ಪೊಂಗಲ್ ಆದರೂ ಮಾಡ್ಬೋದು. ನಾನು ರವೆ ಉಂಡೆ ಮಾಡೋಣ ಅಂತ ಇದ್ದೀನಿ. ಆ್ಯಕ್ಚುಲಿ ರವೆ ಉಂಡೆ ಅಂದರೆ ನಮ್ಮ ಮನೇಲಿ ಎಲ್ಲ ಮಕ್ಕಳಿಗೆಲ್ಲ ತುಂಬ ಇಷ್ಟ, ನನ್ನ ಹಸ್ಬೆಂಡಿಗೂ ಇಷ್ಟ. ಸೊ ಹಾಗಾಗಿ ರವೆ ಉಂಡೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯವಾದರೆ ರವೆ ಉಂಡೆ ಮಾಡಿರೋ ಕ್ಲಿಪ್ಪಿಂಗ್ಸು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದು ತುಂಬ ಇಷ್ಟ ಆಗುತ್ತೆ, ಅದಕ್ಕೋಸ್ಕರ ಇದೇ ಸ್ವೀಟ್ ಮಾಡಬೇಕು ಅಂತ ಇಲ್ಲ. ಐದು ವಾರ ಐದು ಗುರುವಾರ ಪೂಜೆ ಮಾಡಿ ಆದಮೇಲೆ ನೆಕ್ಸ್ಟು ಶುಕ್ರವಾರ ಬರುತ್ತಲ್ಲ, ಅವತ್ತು ತೆಗಿಬೇಕು, ಗುರುವಾರನೇ ತೆಗಿಬಾರ್ದು. ಗುರುವಾರ ಐದು ಐದು ಗುರುವಾರ ಆಗಾದ್ಮೇಲೆ ನೆಕ್ಸ್ಟ್ ಶುಕ್ರವಾರ. ಈಗ ನಂದು ನಿನ್ನೆಗೆ ಐದು ವಾರ ಆಗೋಯ್ತು. ಪೂಜೆ ಎಲ್ಲ ಮಾಡಿ ಮುಗಿಸ್ದೆ, ನೈವೇದ್ಯ ಎಲ್ಲ ಮಾಡಿದ್ದೆ. ಇವತ್ತು ಬೆಳಿಗ್ಗೆ ಪೂಜೆ ಮಾಡಿ ನಾನು ದೇವಸ್ಥಾನಕ್ಕೆ ಹೋಗಿ, ಅದೇ ಇವತ್ತು ಹೇಳದ್ನಲ್ಲ, ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಎಲ್ಲ ಮುಗಿದ್ಮೇಲೆ ಇವಾಗ ಕಾಯಿನ ತಗೊಂಡಿದ್ದೀನಿ. ಇವಾಗ ಏನಾದರೂ ಸ್ವೀಟ್ ಮಾಡ್ತೀನಿ. ಆಮೇಲೆ ಸ್ವೀಟ್ ಮಾಡಿ ಇಟ್ಟರೆ ಮಕ್ಕಳು ಬರೋದ್ರೊಳಗೆ ತಿಂತಾರೆ, ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದಷ್ಟು ಜನಕ್ಕೆ ಕನ್ಫ್ಯೂಷನ್ಸ್ ಇತ್ತು, ಪ್ರೆಗ್ನೆಂಟ್ಗಳು ಮಾಡ್ಬೋದಾ ಅಂತಲೂ ತುಂಬ ಜನ ಕೇಳ್ತಾ ಇದ್ರು. ಮಾಡಿ, ಅದೇನು ಉಪವಾಸ ವ್ರತ ಯಾವುದು ಅಲ್ಲ, ರಾಯರಿಗೆ ಒಳ್ಳೆ ಮಗು ಆಗಲಿ ಅಂತನೋ, ನೀವು ಅನ್ಕೊಂಡಿರೋದು ಯಾವ ಥರ ಮಗು ಬೇಕು ಆ ಥರ ಆಗಲಿ ಅಂತನೋ ಸಂಕಲ್ಪ ಮಾಡಿ ಕೇಳ್ಕೊಳ್ಳಿ, ಒಳ್ಳೇದಾಗತ್ತೆ. ಇನ್ನೊಬ್ರು ನನಗೆ ಕಮೆಂಟ್ ಮಾಡಿದ್ರು, ನಾನು ಹೆಲ್ತ್ ಬಗ್ಗೆ ಕೇಳ್ಕೊಳ್ತಾ ಇದ್ದೀನಿ, ನನಗೆ ಹುಷಾರಿಲ್ಲ, ಸೊ ಅದ್ರ ಬಗ್ಗೆ ಕೇಳ್ಕೊಬೋದಾ ಅಂತ. ಖಂಡಿತವಾಗ್ಲೂ ಕೇಳ್ಕೊಬೋದು, ಕೇಳ್ಕೊಳ್ಳಿ. ನಮಗೆ ಈ ಥರ ಹೆಲ್ತ್ ಪ್ರಾಬ್ಲಮ್ ಇದೆ, ಈ ಥರ ಐದು ವಾರ ತೆಂಗಿನಕಾಯಿ ಸಂಕಲ್ಪ ಮಾಡಿ ಪೂಜೆ ಮಾಡ್ತಾ ಇದ್ದೀನಿ, ಒಳ್ಳೇದು ಮಾಡಪ್ಪ ಅಂತ ಕೇಳ್ಕೊಳ್ಳಿ. ನಿಜವಾಗ್ಲೂ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಸೊ ಇದೊಂದು ಪುಟ್ಟು ಲಾಗ್ ಮಾಡಿ ನಿಮಗೆಲ್ಲ ಒಂದು ಕ್ಲಾರಿಟಿ ಕೊಟ್ಟೆ. ಆಮೇಲೆ ತೆಂಗಿನಕಾಯಿ ಏನು ಮಾಡಬೇಕು, ಚೀಟಿ ಏನು ಮಾಡಬೇಕು, ಆಮೇಲೆ <coughs> ಸಾರಿ ಈ ಥರ ಪೂಜೆ ಎಷ್ಟೊಂದು ಕಮೆಂಟ್ಸ್ ಬರ್ತಾ ಇತ್ತಲ್ವ. ಸೊ ಹಾಗಾಗಿ ಇವತ್ತು ಹೇಗೂ ನಂದು ಕೊನೆ ವಾರ, ಹಾಗಾಗಿ ನಿಮಗೆ ಎಲ್ಲರಿಗೂ ಯಾವತ್ತು ತೆಗಿಬೇಕು ಅಂತಲೂ ಹೇಳಿದ್ದೆ, ಆದರೂ ಮತ್ತೆ ಕೇಳ್ತಾನೆ ಇದ್ರಿ. ಗುರುವಾರ ಐದು ಗುರುವಾರ ತೆಗಿ ಆದಮೇಲೆ ಶುಕ್ರವಾರ ತೆಗೀರಿ, ತೆಗೆದು ಸ್ವೀಟ್ ಏನಾದರೂ ಮಾಡ್ಕೊಳ್ಳಿ. ಸೊ ಈಗ ಎಲ್ಲರಿಗೂ ಒಂದು ಕ್ಲಾರಿಟಿ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮೆಲ್ಲರಿಗೂ ರಾಯರು ಒಳ್ಳೇದು ಮಾಡಲಿ. ಗುರುವಾರ ನೀವು ಪೂಜೆ ಮಾಡಿದ್ದೀರಾ ಅಂದರೆ ಸ್ವಲ್ಪ ರಾಯರನ್ನ ಬುಕ್, ಸಾಧ್ಯವಾದರೆ ಬುಕ್ನ ಬರ್ಕೊಳ್ಳಿ, ಸಾಧ್ಯವಾದರೆ ಮಂತ್ರನ ಹೇಳ್ಕೊಳ್ಳಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಅದು ಬರಲಿಲ್ಲ ಅಂದರೆ ಓಂ ಗುರುಭ್ಯೋ ನಮಃ ಅಂತ ಒಂದು ಹೇಳ್ಕೊಳ್ತಾ ಇರಿ, ಓಂ ಗುರುಭ್ಯೋ ನಮಃ, ಓಂ ಗುರುಭ್ಯೋ ನಮಃ ಅಂತ, ತುಂಬ ಒಳ್ಳೇದಾಗತ್ತೆ. ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಹಾಗೆಯೇ ಲೈಕ್ ಮಾಡಿ, ನಿಮ್ಗಿಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ಇಂಥದ್ದೇ ವಿಷಯಗಳಿಗೋಸ್ಕರ ಮತ್ತೆ ಕಾಯ್ತಾ ಇರಿ ಅಂತ ಹೇಳ್ತಾ ನಮಸ್ಕಾರ. Love you friends.